ನಮಸ್ಕಾರ. ಒಬ್ಬರು ಪ್ರಶ್ನೆಯನ್ನು ಕೇಳಿದರೆ, ಮೇಡಮ್, ಕೈಮದ್ದು ಬಿದ್ದಾಗ ಮಾಯಾ ಹುಳುಗಳು ನಮ್ಮ ದೇಹದಲ್ಲಿ ಸೃಷ್ಟಿಯಾಗಿ ಇಲ್ಲದೆ ಇರ್ತಕ್ಕಂಥ ಸಮಸ್ಯೆಗಳೆಲ್ಲ ಬರ್ತಾ ಹೋಗುತ್ತಲ್ಲ ಮೇಡಮ್, ಅದ್ರ ಬಗ್ಗೆ ನೀವು ಕೆಲವೊಂದು ವಿಡಿಯೋಗಳಲ್ಲೆಲ್ಲ ತಿಳಿಸ್ಕೊಟ್ಟಿದ್ದೀರಾ. ಈ ಮಾಯಾ ಹುಳುಗಳನ್ನು ನಾವು ಯಾವ ರೀತಿಯಾಗಿ ತಡೆಗಟ್ಟಬಹುದು, ನಮ್ಮ ಆಹಾರ ಪದ್ಧತಿ ಕ್ರಮ ಯಾವ ಥರ ಇರಬೇಕು ಅಂತೇಳಿ ಅದನ್ನು ತಿಳಿಸ್ಕೊಟ್ರೆ ಇನ್ನೂ ಅನುಕೂಲ ಆಗುತ್ತೆ ಅಂತೇಳಿ ಕೇಳ್ಕೊಂಡಿದ್ದಾರೆ. ನೋಡಿ, ಈ ಕೈಮದ್ದು ಬಿದ್ದಾಗ ಸ್ವಲ್ಪ ದಿನ ಕಳೆದಿದ್ದಾದಮೇಲೆ ಈ ಹುಳುಗಳು ಸೃಷ್ಟಿ ಆಗ್ತಾ ಹೋಗುತ್ತೆ. ಈ ಹುಳುಗಳು ಯಾವುದೇ ರೀತಿಯಾಗಿರ್ತಕ್ಕಂಥ ಏನೇ ಸ್ಕ್ಯಾನಿಂಗ್ ಮಾಡಿಸಿದ್ರೂ ಕೂಡ ಅಷ್ಟೇ ಕಾಣೋದೇ ಇಲ್ಲ. ಯಾರ ಕಣ್ಣಿಗೂ ಕೂಡ ಕಾಣದೇ ಇರ್ತಕ್ಕಂತಹ ಈ ಮಾಯಾ ಹುಳುಗಳು ಹೋಗ್ತಾ ಹೋಗ್ತಾ ಏನು ಮಾಡುತ್ತೆ, ನಮ್ಮ ಅಂಗಾಂಗಗಳಿಗೆಲ್ಲ ತೊಂದರೆ ಆಗುವಂಗೆ ಮಾಡುತ್ತೆ. ನಮ್ಮ ಅಂಗಾಂಗಗಳಲ್ಲಿ ಇಲ್ಲದೆ ಇರ್ತಕ್ಕಂಥ ಸಮಸ್ಯೆಗಳೆಲ್ಲ ಸೃಷ್ಟಿ ಆಗ್ತಾ ಹೋಗುತ್ತೆ. ಈ ಮಾಯಾ ಹುಳುಗಳು ಬ್ಲಾಕ್ ಮಾಡ್ತಾ ಹೋಗುತ್ತೆ. ನಮ್ಮ ಚಕ್ರಾಸ್ಗಳು ಏನಿರುತ್ತೆ ಅದೆಲ್ಲ ಬ್ಲಾಕ್ ಮಾಡ್ತಾ ಹೋಗುತ್ತೆ. ಬ್ಲಾಕ್ ಮಾಡಿದಾಗ ಏನಾಗುತ್ತೆ, ಒಂದು ಚಕ್ರಾಸ್ ಏನಾದ್ರು ಬ್ಲಾಕೇಜಸ್ ಆಯಿತು ಅಂತ ಅಂದರೆ ಮಿಕ್ಕಿದ ಚಕ್ರಾಸ್ಗಳೆಲ್ಲ ಬ್ಲಾಕೇಜಸ್ ಆಗ್ತಾ ಬರುತ್ತೆ. ನಾವು ಒಂದು ತಪ್ಪು ಏನು ಮಾಡ್ತೀವಿ ಅಂತ ಅಂದರೆ, ಕೆಲವರೆಲ್ಲ ನಾನ್ ವೆಜ್ ಚೆನ್ನಾಗಿ ತಿಂತಾರೆ. ಈ ಮಾಯಾ ಹುಳುಗಳಿಗೆ ನಾನ್ ವೆಜ್ ಅಂದರೆ ತುಂಬ ಇಷ್ಟ. ಹಾಗಾಗಿ ನಾವು ಹೆಚ್ಚು ನಾನ್ ವೆಜ್ಜನ್ನು ಯೂಸ್ ಮಾಡಿದಷ್ಟು ಆ ಮಾಯಾ ಹುಳುಗಳು ಬೆಳೀತಾ ಹೋಗುತ್ತೆ, ಅದಕ್ಕೆ ಶಕ್ತಿ ಬರ್ತಾ ಹೋಗುತ್ತೆ. ಶಕ್ತಿ ಬಂದಾಗ ಏನಾಗುತ್ತೆ, ಇನ್ನಷ್ಟು ಕೂಡ ಅದರ ಹಾರ್ಬಟ ಜೋರಾಗ್ತಾ ಹೋಗುತ್ತೆ. ನೀವು ಪರೀಕ್ಷೆ ಮಾಡಿ ನೋಡಿ ಬೇಕಾದರೆ, ಕೈಮದ್ದು ಬಿದ್ದಂತಹ ವ್ಯಕ್ತಿಗಳು ಏನಾದರೂ ನಾನ್ ವೆಜ್ಜನ್ನು ಯೂಸ್ ಮಾಡ್ತಿದ್ದಂತಹ ಸಮಯದಲ್ಲಿ ಅವ್ರಿಗೆ ಇನ್ನಷ್ಟು ಜಾಸ್ತಿ ಆಗ್ತಾನೆ ಹೋಗುತ್ತೆ ಹೊರತು ಯಾವುದೇ ಕಾರಣಕ್ಕೂ ಕಡಿಮೆ ಆಗೋದಿಲ್ಲ. ಹಾಗಾಗಿ ನಾವು ಕೊಡುವಂತಹ ಕೆಲವೊಂದು ಪ್ರಸಾದಗಳಲ್ಲೂ ಕೂಡ ನಾವು ಹೇಳ್ತೀವಿ, ತುಂಬ ಕಟ್ಟುನಿಟ್ಟಾಗಿರಬೇಕು, ನಾನ್ ವೆಜ್ ಯೂಸ್ ಮಾಡಬೇಡಿ ಅಂತಲೇ ಹೇಳ್ತೀವಿ. ಸುಮಾರು ಒಂದು 3 ತಿಂಗಳಿಲ್ಲ 6 ತಿಂಗಳವರೆಗೂ ಯೂಸ್ ಮಾಡಬೇಡಿ ಅಂತ ಹೇಳ್ತೀವಿ. ಕೆಲವೊಬ್ಬರು ನಮ್ಮ ಜೀವ ಬದುಕಿದ್ರೆ ಸಾಕಪ್ಪ, ನಮ್ಮ ಆರೋಗ್ಯ ಚೆನ್ನಾಗಿದ್ರೆ ಸಾಕು ಅಂತೇಳಿ ಕಂಪ್ಲೀಟಾಗಿ ನಾನ್ ವೆಜ್ ತಿನ್ನೋದೇ ಬಿಟ್ಟಿದ್ದಾರೆ ಅಂತ ಉದಾಹರಣೆಗಳು ಕೂಡ ಇದೆ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಇನ್ನಷ್ಟು ವೀಡಿಯೋಸ್ಗಳು ನೋಡಬೇಕಾದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.